ಇವತ್ತು ನಮ್ಮ ಜೊತೆ ಶಾಸಕರಾದಂಥ ಅಶೋಕ್ ಪಟ್ಟಣ್ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ತಾನೆ. ಸರ್, ಈಗಾಗಲೇ ತಾವು ಹೇಳಿದ್ದೀರಿ ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದೀನಿ ಅಂತ, ಏನು ಹೇಳ್ತೀರಿ ಸರ್?
ಈಗಲೂ ಇದ್ದೀನಿ, ನಾಳೆನೂ ಆಗ್ತೀನಿ. ಮಿನಿಸ್ಟರ್ ಆಗೋರ್ಗು ಮಾತಾಡ್ತಾನೆ ಇರ್ತೀನಿ. ನಾನು ಮಿನಿಸ್ಟರ್ ಆಗಲೇಬೇಕು ಅಂತ ಹೇಳ್ತಾನೆ ಇರ್ತೀನಿ.
ಈಗಾಗಲೇ ತಾವು ಮೂರು ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವಂಥದ್ದು ಮತ್ತು ಎರಡು ಬಾರಿ ವಿಧಾನಸಭೆ ಮುಖ್ಯ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರಿ. ಸಿ ಎಂ ಅವ್ರಿಗೆ ಏನು ಹೇಳ್ತೀರಿ?
ಸಿ ಎಮ್ ಹೇಳಿದ್ದಾರೆ, ವೆಯ್ಟ್ ಮಾಡಪ್ಪ, ಡೆಫಿನೆಟಾಗಿ ನಿನಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಚೀಫ್ ಮಿನಿಸ್ಟ್ರು.
ಸರ್, ಬ- ಬೈಲಹೊಂಗಲ ಎ ಸಿ ಹುದ್ದೆಗಾಗಿ ಸಾಕಷ್ಟು ಆಪ್ತ ಶಾಸಕರ ನಡುವೆ ಪೈಪೋಟಿ ನಡೆದಿತ್ತು ಅಂತ ಹೇಳ್ಬೋದು. ಜೊತೆಗೆ ಈಗ ಪ್ರವೀಣ್ ಜೈನ್ ಅವರು ಆಯ್ಕೆಯಾಗಿರೋದು, ತಾವು ಕೂಡ ಪ್ರವೀಣ್ ಜೈನ್ ಅವ್ರನ್ನ ಆಯ್ಕೆ ಮಾಡಿದ್ರೆ ಇದು ನಿಜಾನಾ ಸರ್ ಅಂತ?
ಇದು ಏನು ಯಾರು ನೀವೆಲ್ಲ ಮಾಧ್ಯಮದವರು ಸುಮ್ಮನೆ ಹಿಂಗೆ ಅದು ಇದು ಹೇಳಿ ನಮ್ಮ ಜಗಳ ತಂದು, ನಾವು ಆರಾಮಾಗಿ ಸತೀಶ್ ಜಾರಕಿಹೊಳಿ ಯಾರಾಗಲಿ ಎಲ್ಲ ಶಾಸಕರು ನಾವೆಲ್ಲ ಒಟ್ಟಿಗೆ ಅಣ್ತಮ್ಮರ ಥರ ಇದ್ದೀವಿ. ಈಗೇನು ಸಂಬಂಧ ಇಲ್ಲ. ಅವರು ಒಂದು ಪ್ರಪೋಸ್ ಮಾಡಿದ್ರು, ನಾವು ಒಂದು ಪ್ರಪೋಸ್ ಮಾಡಿದ್ವಿ. ಎಲ್ಲ ನಮ್ಮ ಹತ್ರ ಬಂದು ಯಾರು ಕೇಳ್ತಾರೆ ಅವ್ರ ಹೆಸರು ನಾವು ಹೇಳ್ತೀವಿ, ಅವ್ರ ಹತ್ರ ಯಾರು ಬಂದು ಕೇಳ್ತಾರೆ ಅವ್ರ ಹತ್ರ. ಕೊನೆಗೆ ಮುಖ್ಯಮಂತ್ರಿಗಳು ಯಾವುದು ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಅಂತ ಅವ್ರು ಮಾಡಿದ್ದಾರೆ ಅಷ್ಟೇ ಹೊರತಾಗಿ ಪ್ರವೀಣ್ ಜೈನ್ ನಾವು ಸಪೋರ್ಟ್ ಮಾಡಿಲ್ಲ. ನಾವು ಬಂದರು ಲೆಟ್ರ್ ಕೊಟ್ವಿ. ಎಲ್ಲ ಎಮ್ ಎಲ್ ಎಗಳು ಅವ್ರವ್ರು ಬೇಕಾದವರು ಇಬ್ಬರು ಮೂರು ಜನ ಇದ್ದು ಕಾಣಿಸುತ್ತೆ, ಅದು ನಮಗೇನು ಗೊತ್ತಿಲ್ಲ. ನಮ್ಮ ನಮ್ಗೆ ಯಾರು ಬಂದು ಕೇಳಿದಾರೆ ಅವ್ರು ಲೆಟ್ರ್ ಕೊಟ್ಟಿದ್ದೀವಿ.
ಓಕೆ ಸರ್, ತಾವು ಕೂಡ ಈಗ ಡಿ ಸಿ ಸಿ ಬ್ಯಾಂಕ್ನ ಸ ಚುನಾವಣೆಗೆ ನಿಲ್ತೀರಿ ಅಂತಕ್ಕಂಥ ಮಾತು ಕೇಳಿದ್ರೆ ಏನು ಹೇಳ್ತೀರಿ ಸರ್?
ನಾನು ಭಾಳ ಸೀರಿಯಸ್ಸಾಗಿ ನಿಂತ್ಕೊತಾ ಇದ್ದೀನಿ. ನನ್ನ ನನ್ನ ಪ್ರಕಾರ ನಾನು ನೂರಕ್ಕೆ ನೂರು ಪರ್ಸೆಂಟ್ ಗೆದ್ದೇ ಗೆಲ್ತೀನಿ.
ಓಕೆ, ಇದು ಶಾಸಕ ಅಶೋಕ್ ಪಟ್ಟಣ ಅವರ ಮಾತು. ನಾನು ಡಿ ಸಿ ಸಿ ಬ್ಯಾಂಕ್ಗೆ ಕಡಾಖಂಡಿತವಾಗಿ ನಿಲ್ತೀನಿ, ಯಾವುದೇ ಸಂಶಯ ಇಲ್ಲ, ಅದರಲ್ಲಿ ಗೆದ್ದೇ ಗೆಲ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ಅಲ್ಲಿ ಜೊತೆ Pavan Deshpande, J B M news, Ramdurg.